Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿರ್ತೀರಿ ಅನ್ಕೋತಾ ಇದ್ದೀನಿ. ಒಂದು ದೇವರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದರೆ ಅಷ್ಟೇ ಸಾಕು. ಇವತ್ತು ನನ್ನ ಡೈಲಿ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾನೆ. ಆಲ್ರೆಡಿ ಟೈಮ್ 3:30 ಆಗಿದೆ ಸ್ನೇಹಿತರೆ. ಯಾಕಂದರೆ ಇವತ್ತು ಹುಣ್ಣಿಮೆ ಇರೋ ಕಾರಣಕ್ಕೆ ದೇವ್ರ ಪೂಜೆ ಮಾಡೋದು ಬಂದಾಯಿತು ಅಥವಾ ಅಡುಗೆ ಮಾಡೋದಾಗಲಿ ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಲೆಂದಿಯಾಗಿತ್ತು. ಹಾಗಾಗಿ ಏನು ತೋರಿಸೋದು ಅಂತ ತೋರ್ಸೋಕ್ಕಾಗಲಿಲ್ಲ. ಓಕೆ, ಏನೇ ಇರಲಿ, ಸ್ವಲ್ಪ ಕೆಲಸ ಅದು ಆದಮೇಲೆ ಮೊಬೈಲ್ ನೋಡೋನು, ಕಮೆಂಟ್ಸ್ ಬಂದವ್ರಿಗೆ ರಿಪ್ಲೈ ಮಾಡ್ತಾ ಇರ್ತೀನಲ್ವ, ಅದೇ ರೀತಿ ಬಂದು ವಿಡಿಯೋ ನೋಡ್ತಾ ಇದ್ದೆ. ಇವತ್ತು ಅಣ್ಣ ನನಗೊಂದು ಬೆಳಗ್ಗೆ ಬೆಳಗ್ಗೆ ಒಂದು ವಿಡಿಯೋ ಲಿಂಕ್ ಕಳಿಸಿದ್ರು. ಒಂದು ನಂಬಿಕೆ ಅಂತ ಇಟ್ಕೊಂಡಿರ್ತೀವಲ್ವ ಸ್ನೇಹಿತರೆ, ಯಾವಾಗಲಾದರೂ ಈ ಭೂಮಿ ಮೇಲೆ ನಾವು ನಿಂತವರೆಲ್ಲ ಒಂದು ನಂಬಿಕೆ ಮೇಲೆ ಇರ್ತೀವಿ. ಅದೇ ರೀತಿ ಒಂದು ನಂಬಿಕೆ ಮೇಲೆ ನಾನು ನಿಮಗೆ ಹೇಳ್ತಾ ಇರ್ತೀನಿ. ನನ್ನಂಗೆ ಸಾಕಷ್ಟು ಜನ ಯೂಟ್ಯೂಬ್ದಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಇತ್ತಿತ್ತಲಾಗಿ ಜಾಸ್ತಿನೇ ಬಿಡ್ತಾ ಇದ್ದಾರೆ. ನಾವು ಅದೇ ನಂಬಿಕೆ ಮೇಲೆ ಜೀವನ ಮಾಡ್ತಾ ಇರ್ತೀವಿ. ನಂಬಿಕೆ ಅನ್ನೋದು ನಾವು ಮಕ್ಕಳೇ, ನಾವು ಸಣ್ಣವರಿದ್ದಾಗಿಂದ ಹಿಡಿದು, ನಮ್ಮ ಅಪ್ಪಾಜಿ ಚಿಕ್ಕವರಿದ್ದಾಗಿಂದ ಹಿಡಿದು ಪೂರ್ವಾರ್ಜಿತ ಕಾಲದಿಂದ ಒಂದು ಬಂದಿದ್ದು ಒಂದು ನಂಬಿಕೆ ಮೇಲೆ ಅಲ್ವಾ. ಇವತ್ತು ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನಾನು ಒಂದು 2 ಮಂತ್ಸ್ ಆಯಿತು ಸ್ನೇಹಿತರೆ, ಸಕ್ಕರೆನ ಅವಾಯ್ಡ್ ಮಾಡಿ ಸಕ್ಕರೆ ಬದಲಿಗೆ ನಾನು ಸ್ವಲ್ಪ ಬೆಲ್ಲನ ಜಾಸ್ತಿ ಮಾಡ್ತಾಯಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲನ ಬಳಸಬೇಕು, ಶುದ್ಧವಾಗಿ ಇರುತ್ತೆ. ಅದರದ್ದೇನ ಮಕ್ಕಳಿಗೂ ಕೂಡ ಅದರದ್ದೇ ಸ್ವೀಟ್ ಮಾಡಿಕೊಡ್ಬೇಕು. ಸಕ್ಕರೆ ಬಿಳಿ ಇರೋದು ಅದು ವಿಷ ಅಂತ ಆಲ್ಮೋಸ್ಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಡೈಲಿ ವ್ಲಾಗಲ್ಲಿ ನೋಡ್ತಾ ಇರ್ತೀರಿ, ಆಲ್ಮೋಸ್ಟ್ ತೋರಿಸ್ತಾನೆ ಇರ್ತೀರಿ. ಇದೇ ರೀತಿ ನಂತರ ಸಾಕಷ್ಟು ಮಂದಿ ನಿಮ್ಗೆ ಸಕ್ಕರೆ ಬದಲಿಗೆ ಬೆಲ್ಲನ ಬಳಸ್ರಿ, ದೇಹಕ್ಕೆ ಸ್ಥೂಲಕಾಯಕ್ಕಾತು, ಸಕ್ಕರೆ ಕಾಯಿಲೆ ಇರೋರಿಗಾತು, ಪ್ರತಿಯೊಂದು ಇದಕ್ಕಾತು ಸಕ್ಕರೆ ವಿಷ ಅಂತ ನಾವು ಈಗ ಇತ್ತಿತ್ತಲಾಗಿ ಜಾಸ್ತಿ ಬೆಲ್ಲ ಬಳಸ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ನಾನೀಗ ಆಲ್ಮೋಸ್ಟ್ ಈ ಹುಬ್ಬಳ್ಳಿ ಬಂದ ಮೇಲಿಂದ ಹಿಡಿದು ಸಾಕಷ್ಟು ಸಾಯಂಕಾಲ ಮಾರ್ಕೆಟಿಗೆ ಹೋದರೆ ಇಲ್ಲಿ ಒಂದೊಂದು ಏರಿಯಾಕ್ಕೆ ಸುಮಾರಾಗಿ ಬೆಲ್ಲದ ಚಹಾ, ಬೆಲ್ಲದ ಟೀ, ಹಂಗೆ ಈ ಥರದ್ದು ಸಾಕಷ್ಟು ಒಂದು ಅಂಗಡಿಗಳು ಸಿಗ್ತಾವೆ. ಎಲ್ಲ ಯುವಕರು, ಯುವತಿಯರು, ಈಗಿನ ಜನ್ರೇಷನ್ನು, ನಮ್ಮ ಏಜ್ನವರು ಕೂಡ ಬೆಲ್ಲದ ಚಹಾನ ಕುಡಿಬೇಕು, ಆರೋಗ್ಯ ದೃಷ್ಟಿಯಲ್ಲಿ ಬೆಸ್ಟ್ ಅಂತ ಅದಕ್ಕೆ ಮೊರೆ ಹೋಗೋದು ಜಾಸ್ತಿ. ಆ ನಿಟ್ಟಿನಲ್ಲಿ ನಾನು ಇವಾಗ ಒಂದು 2 ತಿಂಗಳಿಂದ ಇರ್ಬೋದು ಸ್ನೇಹಿತರೆ, ಅಷ್ಟು ಸಕ್ಕರೆ ಚಹಾ ಕುಡಿಯೋದ್ರಿಂದ ಮೈ ಬರುತ್ತಾ ಅಥವಾ ಅದ್ರ ಬದಲಿಗೆ ಬೆಲ್ಲದ ಚಹಾ ಕುಡೀನೋ ಅಂದ್ಕೊಂಡು ಕುಡಿತಾ ಇದ್ದೀನಿ. ಬಟ್ ನನ್ನ ವೇಟ್ ಲಾಸ್ ಅಂತೂ ಆಗ್ತಾನೇ ಇಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆ ಅಣ್ಣ ಒಂದು ವಿಡಿಯೋ ಕಳಿಸಿದ್ರು, ಅದನ್ನು ನೋಡಿದೆ. ಅದರಲ್ಲಿ ಬೆಲ್ಲನೇ ನೋಡಿರಿ, ಬೆಲ್ಲನ, ಅದು ಬೆಲ್ಲನೇ ಅಲ್ಲ, ಪ್ಯೂರ್ ಆಗಿ ಮೊದಲಿನ ಥರ ಬರ್ತಾಯಿರೋ ಬೆಲ್ಲನೇ ಅಲ್ಲ, ಅದರಲ್ಲಿ ಕೂಡ ಕಲಬೆರಕೆ ಇದೆ. ಈ ಬೆಲ್ಲ ತಯಾರು ಮಾಡೋದಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ನಮಗೆಲ್ಲರಿಗೂ ಗೊತ್ತು, ಹಳ್ಳಿಯಲ್ಲೆಲ್ಲ ನೋಡಿರ್ತೀವಿ, ಕಬ್ಬಿನಿಂದ ತಂದು ಗಾಣದಲ್ಲಿ ಮಾಡಿ ಬೆಲ್ಲ ಮಾಡ್ತಾರಂತ. ಅದರಲ್ಲಿ ಕೂಡ ಕಲಬೆರಕೆ ಮಾಡಿ ಇವಾಗ ಬೆಲ್ಲ ಬಿಡ್ತಾ ಇದ್ದಾರೆ. ಅದು ಪ್ಯೂರಾಗಿ ಬೆಲ್ಲನೇ ಅಲ್ಲ, ಅದರಲ್ಲಿ ಕೂಡ ಹೆಚ್ಚಾಗಿ ಸಕ್ಕರೆ ಅಂಶ ಜಾಸ್ತಿಯಾಗಿ ಇದೆ ಅಂತ ಒಂದು ಯಾರೋ ಬಿಟ್ಟಿದ್ದ ವಿಡಿಯೋನ ನಾನು ನೋಡಿದ್ದೆ ಸ್ನೇಹಿತರೆ. ಅದನ್ನೆಲ್ಲ ನೋಡಿದ ಮೇಲೆ ತುಂಬ ಒಂಥರ ಮೈಂಡ್ ನಿಜವಾಗ್ಲೂ ಶಾಕ್ ಅನ್ನಿಸ್ತು. ಹಾಗಾಗಿ ಆ ಒಂದು ಇಡೀ ದಿನ ನನ್ನ ಮೂಡ್ ಆಫ್ ಆಗಿರೋದ್ರಿಂದ ನಾನು ಡೈಲಿ ವ್ಲಾಗೇ ಮಾಡಲಿಲ್ಲ. ಈ ರೀತಿ ಕಲಬೆರಕೆ ಮಾಡಿ ನಮ್ಮ ಒಂದು ಸಮುದಾಯಕ್ಕೆ, ನಮ್ಮ ಒಂದು ಜನಸಮೂಹಕ್ಕೆ ಮೋಸ ಮಾಡಿದರೆ ಎಲ್ಲಿ ಯಾರನ್ನು ನಂಬೋದು ಹೇಳಿ ಸ್ನೇಹಿತರೆ. ಮೊನ್ನೆ ಒಂದು ವಿಡಿಯೋ ನೋಡಿದಾಗೆ ಗೋಡಂಬಿ ಈಗ ಮಕ್ಕಳಿಗೆ ಆರೋಗ್ಯಕ್ಕೆ ಬೆಸ್ಟು ಅಂತ ಗೋಡಂಬಿ ಕೊಡ್ತಾ ಇರ್ತೀವಿ. ಗೋಡಂಬಿ ಕೂಡ ಅದು ಒರಿಜಿನಲ್ ಗೋಡಂಬಿನೇ ಅಲ್ಲ, ಅದು ಕೂಡ ಒಂದು ಫೇಕು ಅಂತ ಬಂತು. ಸ್ವೀಟ್ ತಿನ್ನಕ್ಕೆ ಹೋದರೆ ಮಕ್ಕಳಿಗೆ ಸ್ವೀಟ್ ಕೊಡ್ಸೋನು, ಏನೋ ಅಂದ್ರೆ ಹಬ್ಬ ಇತ್ತಪ್ಪ ಒಂದು ಒಳ್ಳೆ ಸ್ವೀಟ್ ಮನೆಗೆ ತರೋಣ, ಯಾರಾದ್ರೂ ಮನೆಗೆ ಹೋಗಬೇಕಾದ್ರೆ ಒಂದು ಸ್ವೀಟ್ ತೊಗೊಂಡು ಹೋಗೋಣ ಅಂತಂದರೆ ಸ್ವೀಟ್ ಕೂಡ ಮಾಡೋದು ಒಂದು ಲೈವ್ ಆಗಿ ಒಂದು ನ್ಯೂಸ್ ಬರ್ತಾಯಿತ್ತು. ಅಲ್ಲಿ ನೋಡಿದೆ, ಅಲ್ಲಿ ಕೂಡ ಕಲಬೆರಕೆನೇ ಇದೆ. ಇದೇ ರೀತಿ ನಮ್ಮ ಸಮಾಜದಲ್ಲಿ ದುಡ್ಡಿಗೋಸ್ಕರ ಸಾಕಷ್ಟು ಕಲಬೆರಕೆನೇ ಮಾಡ್ತಾಯಿದ್ರಿ. ಯಾರನ್ನು ನಂಬೋದು ಸ್ನೇಹಿತರೆ ಅಲ್ವಾ? ಈ ಒಂದು ನಂಬಿಕೆ ಮೇಲೆ ನಮ್ಮ ಜಗತ್ತು ನಿಂತಿದೆ, ನಂಬಿಕೆ ಮೇಲೆ ಭೂಮಂಡಲದಲ್ಲಿ ನಾವೆಲ್ಲ ಇದ್ದೀವಿ. ನಂಬಿ ಒಬ್ರನ್ನೊಂದು ನಂಬಿ, ಒಬ್ರನ್ನ ನಾವು ನಂಬಿ ಇನ್ನೊಬ್ಬರನ್ನ ನಂಬಿಕೆ ಮೇಲೆ ನಾವು ಭೂಮಿ ನಿಂತಾಗ, ಈ ರೀತಿ ನಂಬಿಕೆಗೆ ಒಂದು ಮೋಸ ಕೊಟ್ಟಾಗ ನಾವಿನ್ನು ಏನು ನಂಬೋದು, ಏನು ಕುಡಿಯೋದು? ನಮ್ಮ ಮಕ್ಳಿಗೆ ಹೇಳ್ತಾ ಇರ್ತೀವಿ ಇದು ಬೆಸ್ಟು, ಹೀಗೆ ಮಾಡು ಮಮ್ಮಿ, ಹಿಂಗೆ ಮಾಡುವ ಅಂತ. ಮಕ್ಳು ಇವಾಗ ನಮಗೆ ವಾಪಸ್ ಕ್ವಶನ್ ಕೇಳ್ತಾ ಇದ್ದಾರೆ, ಮಮ್ಮಿ ಅದನ್ನು ತಿನ್ನಬೇಡ, ಇದನ್ನು ತಿನ್ನಬೇಡ, ಆರ್ಗ್ಯಾನಿಕ್ಕೇ ತಿನ್ನು, ಹೊರಗಡೆ ಊಟ ಮಾಡಬೇಡ ಅಂತ ಹೇಳ್ತಿ. ಮತ್ತು ಎಲ್ಲದರಲ್ಲೂ ಕಲಬೆರಕೆ ಇದ್ದಾಗ ನಾವು ಯಾರು ನಂಬೋದು? ಆದಮೇಲೆ ನಾವು ಹೇಳೋ ಮಾತು ಮ್ಯಾಗೂ ಕೂಡ ಅವ್ರಿಗೀಗ ವಿಶ್ವಾಸ ಕಡಿಮೆ ಆಗ್ತಾಯಿದೆ. ಹಾಗಾಗಿ ಯಾಕೆ ಈ ರೀತಿ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾಯಿದ್ದೀನಿ, ನೀವು ಈ ರೀತಿಯಾಗಿ ಚರ್ಚೆಯಿಂದ ಚರ್ಚೆ, ಚರ್ಚೆಯಿಂದ ಚರ್ಚೆ ಇದು ಮುಂದಕ್ಕೆ ಹೋಗಬೇಕು. ಎಲ್ಲಿ ಈ ರೀತಿ ಮೋಸ ಮಾಡ್ತಾಯಿದ್ದಾರೆ, ಎಲ್ಲಿ ಕಲಬೆರಕೆ ಮಾಡ್ತಾಯಿದ್ದಾರೆ, ಫುಡ್ಡು ನಾವು ತಿನ್ನುವಂಥ ದುಡ್ಡು ಕೊಟ್ಟು ನಾವು ತೊಗೋತಾ ಇರ್ತೀವಿ, ಒಂದು ನಂಬಿಕೆ ಇಟ್ಟು ತೊಗೋತಾ ಇರ್ತೀವಿ. ಅದು ವಿಷಪೂರಿತವಾಗಿ ಮನೆಗೆ ಬಂದಮೇಲೆ ಮನೆಯಲ್ಲಿರ್ತಕ್ಕಂಥ ವಯಸ್ಸಾದವರಾಗಲಿ, ನಾವಾಗಲಿ, ನಮ್ಮ ಮಕ್ಕಳಾಗಲಿ, ನೀವಾಗಲಿ, ನಿಮ್ಮ ಮನೆಯವರಾಗಲಿ, ಎಲ್ಲರಿಗೂ ಒಂಥರ ಲೈಫ್ ಮೇಲೆ ಅಪನಂಬಿಕೆ ಆಗೋಯ್ತಲ್ವ ಸ್ನೇಹಿತರೆ. ಹಾಗಾಗಿ ಈ ನಿಟ್ಟಿನ ಮೇಲೆ ಪ್ರತಿಯೊಬ್ಬರೂ ಇದಕ್ಕೆ ಒಂದಾಗಿ ಸೇರಿ ಎಲ್ಲರೂ ಚರ್ಚೆ ಮಾಡಬೇಕು, ಭಾಗವಹಿಸ್ಬೇಕು. ಈ ರೀತಿ ಯಾಕೆ ಕಲಬೆರಕೆ ವಸ್ತುಗಳನ್ನು ಮಾರಾಟಕ್ಕೆ ಮಾಡ್ತಾರಾ, ಮಾರ್ಕೆಟಿಗೆ ತರ್ತಾರಾ ಅನ್ನೋದನ್ನು ಇದು ಒಂದು ಸರ್ಕಾರದವರೆಗೂ ವಿಡಿಯೋ ಹೋಗಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ಎಲ್ಲರೂ ನಂಬಿ ಇವಾಗ ಎಲ್ಲ ಎಲ್ಲೋ ಒಳ್ಳೇದು ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಬೆಲ್ಲ ಸಕ್ಕರೆನ ಬಿಟ್ಟು ಬೆಲ್ಲನ ತಿನ್ನಿರಿ ಅಂತ ಹೇಳ್ತಾ ಇದ್ದಾರೆ ಅಂದ ತಕ್ಷಣ ಪ್ರತಿಯೊಬ್ಬರು ಅದನ್ನು ನಂಬಿ, ಹೇಗೆ ನಾವು ಮಾರ್ಕೆಟ್ ಹೊರಗೆ ಹೋದಾಗೆಲ್ಲ ಪಾಪ ಹುಡುಗರು ಬೆಲ್ಲದ ಸಕ್ಕರೆ ಚಹಾ ಕುಡಿದ್ರೆ ಮನ್ಯಾಗ ಬೈತಾರ ಅಂತ ಈಗ ಬೆಲ್ಲದ ಚಹಾ ಕುಡಿಯೋಕೆ ಸ್ಟಾರ್ಟ್ ಆಗಿದ್ದಾರೆ ಪಾಪ ಯುವಜನ. ಯಾಕಂದ್ರೆ ಇಡೀ ದಿನ ಕೆಲಸ ಮಾಡಿರ್ತಾರೆ, ಒಂದು ಸ್ವಲ್ಪ ಚಹಾ ಕುಡಿದ್ರೆ ರಿಫ್ರೆಶ್ ಆಗುತ್ತೆ, ಮೈಂಡು ಫ್ರೆಶ್ ಆಗುತ್ತೆ, ರಿಫ್ರೆಶ್ ಆಗುತ್ತೆ ಅಂತ. ಅಲ್ಲಿ ಕೂಡ ಕಲಬೆರಕೆ ಇದ್ದಾಗ ಏನು ಮಾಡೋದು, ಯಾವುದನ್ನು ತಿನ್ನೋದು ಯಾವುದನ್ನು ಬಿಡೋದು ಅನ್ನೋದು ನನಗಿವತ್ತು ಒಂದೊಂಥರ ಗೊಂದಲ ವಿಷಯ ಆಯಿತು. ನಿಮಗೂ ನಿಮ್ಮ ಮನೆಯಲ್ಲಿ ಕೂಡ ಈ ವಿಡಿಯೋ ನಿಮ್ಗೆ ಆಲ್ಮೋಸ್ಟ್ ನೋಡಿರ್ತೀರಿ ಅನ್ಕೋತಾ ಇದ್ದೀನಿ. ನೋಡಿದರೆ ನಿಮಗೂ ಕೂಡ ಇದೇ ರೀತಿ ಸಮ್ ಕ್ವಶನ್ ಬಂದಿರುತ್ತೆ, ಏನು ಮಾಡೋದಪ್ಪ ಅಂತ. ಅದಕ್ಕೆ ಯಾರು ನಂಬಬೇಕು ಅಂತ ನಂಗೆ ತಿಳಿಲೇ ಇಲ್ಲ. ಇವತ್ತಿನ ದಿನ ನಾನು ನಿಜವಾಗ್ಲೂ ಆ ವಿಡಿಯೋ ನೋಡಿದಾಗ, ಮೊನ್ನೆನೂ ಒಂದು ಸ್ವೀಟ್ ಬಗ್ಗೆ ಹೇಳಿದ್ನಲ್ಲ, ಆ ಸ್ವೀಟ್ ಬಗ್ಗೆ ನೋಡಿದಾಗ ಕೂಡ ಸಾಕಷ್ಟು ಫೇಸ್ಬುಕ್ಕಲ್ಲಿ ಅದಕ್ಕೆ ಸಾಕಷ್ಟು ಜನ ಕಮೆಂಟ್ಸ್ ಬರಿತಾನೆ ಇದ್ದರು. ನಾನು ಕೂಡ ಅದಕ್ಕೆ ಕಮೆಂಟ್ಸ್ ಬರೆದಿದ್ದೀನಿ. ಅದು ನಿಜವಾಗ್ಲೂ ಸರ್ಕಾರವರೆಗೆ ಮುಟ್ಟೋ ಥರನೂ ನೀವೆಲ್ಲರೂ ಕಮೆಂಟ್ಸ್ ಬರಿತಾನೆ ಇರಿ, ಸರ್ಕಾರಕ್ಕೆ ಮುಟ್ಟಬೇಕು. ಇವತ್ತು ಒಂದು ಬೆಲ್ಲದ ವಿಡಿಯೋ ಬಂತು, ಅದನ್ನು ಕೂಡ ಅಷ್ಟೇ. ಇಲ್ಲಿ ಎಲ್ಲನೂ ಕಲಬೆರಕೆ ಮಾಡಿ ಅಕ್ಕಿ ತಿಂದರೆ ಅದು ಪಾಲಿಸ್ ಅಕ್ಕಿ ಬರುತ್ತಾ, ಪ್ಲಾಸ್ಟಿಕ್ಕಿಂದ ತಯಾರು ಮಾಡಿದ ಅಕ್ಕಿ ಅಂತ ಇತ್ತು. ಹಾಗಾದರೆ ನಾವು ಯಾವ್ದು ಊಟ ಮಾಡೋದು, ಇದರಲ್ಲಿ ಯಾವುದು ಬೆಸ್ಟ್ ಅಂತ ಒಂದು ಜನಸಾಮಾನ್ಯ ನಾವು ದುಡ್ಡು ಕೊಟ್ಟು ಮಾರ್ಕೆಟಿನ ನಂಬಿ ಒಂದೊಂದು ಅಂಗಡಿಗೆ ಹೋಗಿ ಇದು ಆಯಿಲ್ ಬೆಸ್ಟು, ಟಿವಿಯಲ್ಲಿ ಸಾಕಷ್ಟು ಆಯಿಲ್ಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳು ಬರ್ತಿರ್ತಾವೆ, ಇದು ಬೆಸ್ಟು, ಗೋಲ್ಡ್ ವಿನ್ನರ್ ಬೆಸ್ಟು, ಪ್ರತಿಯೊಂದು ಬೆಸ್ಟು ಅಂತ. ಆದರೆ ಇಲ್ಲಿ ನಮಗೆ ಇಷ್ಟ ಆಗಿದ್ದು ಒಂದು ಆಯಿಲ್ನ ತೊಗೊಂಡು ಬಂದು ನಾವು ಅಡುಗೆ ಮಾಡ್ತಾಯಿರ್ತೀವಿ. ಅದು ಕೂಡ ಕೆಮಿಕಲ್ ರಹಿತ ಅಂದ್ರೆ ಇನ್ನು ಮನುಷ್ಯನ ಆರೋಗ್ಯ ಯಾವ ರೀತಿ ಹದಕ್ಕೆ ಹೋಗಿ ಮುಟ್ಟುತ್ತೆ. ಈಗ ನಾವು ಈಗ ನಮ್ಮ ತಾಯಿ ಹಿರಿಯರಿದ್ದವ್ರು ಏನು ಹೇಳ್ತಾರೆ ಹೇಳಿ, ನಮ್ಮದು ಮುಗೀತು ಮಕ್ಕಳ ಜನ್ರೇಷನ್ನಪ್ಪ ಅಂತೀವಿ. ಈಗ ನಾವೇನು ಹೇಳ್ತೀವಿ, ನಮ್ದು ಹೋಗ್ಲಿ ಬಿಡು, ಒಂದು ಅಲ್ಲೊಂದು 50 ಏಜಿಗೆ ಬಂದ್ವಿ, ಇವಾಗ 40 ಬಂದ್ವಿ ಅಂದರೆ ಇನ್ನೊಂದು 10 ಇಯರ್ಸ್ ಅಲ್ವಾ, ಇನ್ನು ಮಕ್ಳದ್ದು ಇರಲಿ ಅಂತ. ಈಗ ಮಕ್ಕಳ ಜನ್ರೇಷನ್ನಿಗೂ ಈ ಥರ ಪೆಟ್ಟು ಬೀಳ್ತಾಯಿದ್ರೆ, ಸಮಾಜ ಈ ಥರ ಇದ್ದರೆ ಪ್ರತಿಯೊಬ್ಬರು ಏಳ್ರಿ ಎದ್ದೇಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಒಂದು ಒಂದು ರೀತಿಯಾಗಿ ಹೋರಾಟ ಮಾಡೋಣ. ಶುದ್ಧವಾದದ್ದು ಎಲ್ಲಿ ಸಿಗುತ್ತೆ, ಇಷ್ಟು ದುಡ್ಡು ಹಾಕಿದರೂ ನಮಗೆ ಯಾಕೆ ಇಷ್ಟು ಕಲಬೆರಕೆ ಆಗ್ತಾಯಿದೆ ಅನ್ನೋದೊಂದು ಕ್ವಶನ್ ನಂದು. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಸು ಕೂಡ ಏನಿದೆ, ನೀವು ಪ್ಯೂರ್ ಆಗಿ ಬೆಲ್ಲನ ಊಟ ಮಾಡ್ತಾಯಿದ್ದೀರಾ ಅಥವಾ ಕಲಬೆರಕೆ ಬೆಲ್ಲ ಊಟ ಮಾಡ್ತಾಯಿದ್ದೀರಾ? ನಾವು ಊಟ ಮಾಡ್ತಕ್ಕಂಥ ಮನೆಯಲ್ಲಿ ಆಹಾರ ಬಳಸ್ತಕ್ಕಂಥ ಪ್ರತಿಯೊಬ್ಬರ ಮನೆಯಲ್ಲಿ ಇದು ಪ್ಯೂರ್ ಆಗಿದೆಯಾ ಅಥವಾ ಕಲಬೆರಕೆ ಆಗಿದೆಯಾ, ನಮ್ಮ ನಂಬಿಕೆಗೆ ಮೋಸ ಆಗಿದೆಯಾ ಅನ್ನೋದು ಪ್ರತಿಯೊಬ್ಬರ ಮನವರಿಕೆ ಆಗಬೇಕು ಅನ್ನೋದು ನನ್ನ ಈ ವಿಡಿಯೋ ಮುಖಾಂತರ ಒಂದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಇವತ್ತು ನಾನು ಡೈಲಿ ವ್ಲಾಗ್ ತೋರಿಸೋ ಮೂಡಲ್ಲೇ ಇಲ್ಲ, ಯಾಕಂದ್ರೆ ನಿಜವಾಗ್ಲೂ ನಂಗೆ ಒಂಥರ ಶಾಕಾಗಿ ಹೋಗ್ಬಿಡ್ತು. ಇದನ್ನು ನಿಮ್ಮ ಜೊತೆ ಹೇಳಬೇಕು ಅನ್ನಿಸ್ತು. ನನ್ನ ಫೀಲಿಂಗ್ಸನ್ನು ನಿಮಗೂ ಕೂಡ ಅದೇ ರೀತಿ ಆಗಿರುತ್ತೆ. ಹಾಗಿದ್ದಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಬ್ಬರು ಕಮೆಂಟ್ಸನ್ನು ಬರೀರಿ. ಹೆಚ್ಚೆಚ್ಚ ಮಟ್ಟಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ತೀರಿ ಅಂತ ನಂಬಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ನಾನು ಯಾವಾಗಲೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಿದ್ದೆ. ಅದರ ಜೊತೆಗೆ ಆರೋಗ್ಯನೇ ಮುಖ್ಯ. ನಮ್ಮ ನಂಬಿಕೆಗೆ ದಯವಿಟ್ಟು ಯಾರೂ ಪೆಟ್ಟು ಕೊಡಬೇಡಿ. ಸಮಾಜದನ್ನು ಭದ್ರತವಾಗಿ ನಾವು ಕಾಯಬೇಕು ಅಂತ ಹೇಳೋ ಒಂದು ಪರಿಸ್ಥಿತಿ ಬಂದಿದೆ ಸ್ನೇಹಿತರೆ. ನಗುದ್ರ ಜೊತೆಗೆ ಆರೋಗ್ಯ ಕೂಡ ನಾವು ಕಾಪಾಡ್ಕೋಬೇಕಾಗಿದೆ. ಹಾಗಾದರೆ ಮತ್ತೆ ಹೊಸ ವಿಡಿಯೋ, ಹೊಸ ಸಬ್ಜೆಕ್ಟ್ನೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.